Hi friends, welcome back to my channel. ಇವತ್ತು ಆಟಿ ಅಮಾವಾಸ್ಯೆ. ನಾವು ಬೆಳಗ್ಗೆ ಕಷಾಯ ಕುಡಿದು ಮೆಂತ್ಯದ್ದು ಗಂಜಿಯಲ್ಲಿ ಊಟ ಮಾಡಿ ಕೂತಿದ್ದೇವೆ. ಇನ್ನು ಮಧ್ಯಾಹ್ನದ ಅಡಿಗೆ ಆಗಬೇಕು. ಈಗ ಹಸ್ಬೆಂಡ್ ಚಿಕನ್ ತರಲಿಕ್ಕೆ ಹೋಗಿದ್ದಾರೆ. ಈಗ ಇನ್ನು ಚಿಕನ್ ಪದಾರ್ಥ ಮಾಡಬೇಕು. ಆಮೇಲೆ ಇಲ್ಲಿ ಇದು ಕಾರಿಂಜ ಅಂತೇಳಿ ದೇವಸ್ಥಾನ ಉಂಟು, ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ನಮ್ ನಾವು ಸಹ ಹೋಗಬೇಕು ಅಂತ ಎನಿಸಿದ್ದು, ಆದರೆ ಇವತ್ತು ಹೋಗಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೋಗಬೇಕು. ಇವತ್ತು ಮಳೆ ಕೂಡ ಉಂಟು, ಕತ್ತಲಾಗಿದೆ, ಮಳೆ ಬರ್ತದೆ ಕಾಣಬೇಕು. ವರ್ಷು ಮನೇಲಿದ್ದಾನೆ, ಇವತ್ತು ಸಂಡೇ ಅಲ್ಲ, ರಜೆ. ಬನ್ನಿ, ಯಾಕೆ ಅಲ್ಲಿ ನಿಂತ? ಈಗ ವರ್ಷ ಕೂಡ ಹೋಗ್ತಿದ್ದ, ಮಳೆ ಇತ್ತಲ್ಲ ಹಾಗಾಗಿ ಹೋಗ್ಲಿಲ್ಲ ಚಿಕನ್ ತರಲಿಕ್ಕೆ. ಇವತ್ತು ಚಿಕನ್ ಪುಳಿ ಮುಂಚಿ ಮಾಡಬೇಕು ಅಂತ ಹೇಳಿದ್ದೇನೆ, ನೋಡಬೇಕು ಎಂತ ಆಗ್ತದೆ ಅಂತ ಹೇಳಿ. ಇವತ್ತು ಸಂಡೇ, ತರಕಾರಿಯವರು ಬರ್ತಾರೆ, ಹಾಗೆ ನಾನು ತರಕಾರಿ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಬಂದರು ಅಲ್ಲಿ. ಮಳೆ ಅಲ್ಲ ಇವತ್ತು, ತರಕಾರಿ ಬರುವ ಟೈಮ್ಗೆ ಮಳೆ ಕೂಡ ಶುರುವಾಯಿತು. ನಮ್ಗೆ ಇದೊಂದು ಒಳ್ಳೆಯದಾಗ್ತದೆ, ಏನೆಲ್ಲ ಬೇಕು ನೋಡಿ, ನಾವು ಶಾಪಿಗೆ ಹೋಗಿ ತರುವುದಕ್ಕಿಂತ ಇದು ಒಳ್ಳೆಯದಾಗ್ತದೆ. ಮನೆ ಹತ್ತಿರ ಬರ್ತಾರಲ್ಲ, ನಾನು ಒಂದು ವಾರಕ್ಕೆ ಏನೆಲ್ಲ ಬೇಕು ಟಿಫಿನಿಗೆ, ಪಲ್ಯಕ್ಕೆ ಮತ್ತು ಪಲಾವಿಗೆ ಅಂಥದ್ದು ತಗೊಂಡಿರ್ತೇನೆ ಮುಂಚೆನೆ. ನನಗೆ ಅದು ಈಸಿ ಆಗ್ತದೆ. ಸೊಪ್ಪು ಎಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಇವರ ತರ್ತಾರೆ ಇವರು. ಎಲ್ಲ ಐಟಮ್ ಇರ್ತದೆ ತರಕಾರಿ, ಹಾಗಾಗಿ ನಾವು ಇವರ ಹತ್ರನೇ ತಗೊಳ್ಳೋದು. ನಮ್ಮದು ಇಲ್ಲಿ ಏರಿಯಾ ಫುಲ್ ಇವರ ಹತ್ರನೇ ನಾವು ತಗೊಳ್ಳೋದು ಸಂಡೇ ಸಂಡೇ. ಮಾರ್ಕೆಟಿಂದ ಬಂದ್ವಿ ಅಲ್ಲ ಫ್ರೆಂಡ್ಸ್, ಇಲ್ಲಿ ಅದೇ ಗಾಡಿಯಲ್ಲಿ ತರಕಾರಿ ಬರ್ತದಲ್ಲ, ಅವರ ಹತ್ರ ತಕೊಂಡದ್ದು. ಜೋಳ, ವರ್ಷಕ್ಕೆ ಜೋಳ ಬೇಕಂತೆ. ಲೆಮನ್, ಶುಂಠಿ, ಕಾಯಿಮೆಣಸು, ಇದೆಂತ ಕಂಚಳ ಅಲ್ಲವ, ಹಾಗಲಕಾಯಿ, ಹಾಗಲಕಾಯಿ, ಟೊಮೆಟೊ, ಕ್ಯಾರೆಟ್, ಬೆಂಡೆಕಾಯಿ, ಬೀನ್ಸ್, ಈರುಳ್ಳಿ ಎಲ್ಲ ಉಂಟು ಇದ್ರಲ್ಲಿ.
ಕಂಚಳ.
ಹಾಕು ಕೆಳಗೆ, ಮತ್ತೆ ಸಪ್ರೇಟ್ ಮಾಡುವ. ಇನ್ನೊಂದು ಸ್ಪೆಷಲ್ ಉಂಟು ನೋಡು, ಆರೆಂಜ್ ಕಲರ್ ಇದ್ದು ಎಂತ ಹೇಳು, ನೀನು ನೋಡಿದ್ಯಲ್ಲ, ಸಾಂಬಾರ್ ಮಾಡ್ಲಿಕ್ಕೆ
ಪಂಪ್ಕಿನ.
ಇವತ್ತು.
ಇವತ್ತಲ್ಲ.
ನಾಳೆ.
ಹ್ಮ್ ಹೋಗಿದ್ದದು ಇದು ತಾ ಸಪ್ರೇಟ್ ಮಾಡುವ. ನಮ್ಗೆ ತೆಂಗಿನಕಾಯಿ ಹೂ ಸಿಕ್ಕಿದೆ ತಿನ್ಲಿಕ್ಕೆ. ಇವತ್ತು ಆಟಿ ಅಮಾವಾಸ್ಯೆ ಅಲ್ಲ, ಹಾಗಾಗಿ ಚಿಕನ್ ಇವತ್ತು ನಮ್ಗೆ ಚಿಕನ್ ಪುಡಿ ಮುಂಚಿ ಮಾಡ್ತಾ ಇದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ. ಇಲ್ಲಿ ಮೆಣಸು ಹುರಿದಿದ್ದೇನೆ ನೋಡಿ, ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು. ಇದಕ್ಕೆ ಕೊತ್ತಂಬರಿ, ಜೀರಿಗೆ, ಗರಂ ಮಸಾಲೆಯನ್ನು ಹಾಕ್ತಾ ಇಲ್ಲ ನಾನು, ಬಟ್ಸೊಪ್ಪು ಮಾತ್ರ ಹಾಕ್ತೇನೆ. ಸ್ವಲ್ಪ ಸ್ವಲ್ಪ ಗಸಗಸೆ ಇದರಲ್ಲಿ ಮಿಕ್ಸ್ ಆಗಿತ್ತು, ಅದು ಕೂಡ ಹಾಕ್ತಾ ಇದ್ದೇನೆ. ಹುಳಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ರುಬ್ಲಿಕ್ಕೆನೆ ಹಾಕುದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿದೆ, ಇದನ್ನು ಕೂಡ ಇದಕ್ಕೆ ಹಾಕ್ತೇನೆ, ಮಿಕ್ಸಿಗೆನೆ ಹಾಕ್ತೇನೆ. ಇದಕ್ಕೊಂದು ಇಷ್ಟು ಒಂದು ಒಂದು ಹಿಡಿಯಷ್ಟು ತೆಂಗಿನ ತುರಿ ಹಾಕ್ತೇನೆ. ಪಾತ್ರೆ ಬಿಸಿಗಿಟ್ಟಿದ್ದೇನೆ, ತೆಂಗಿನೆಣ್ಣೆ ಹಾಕುದು ನಾನು. ನಾನು ಚಿಕನ್ ಅಥವಾ ಮೀನು ಮಾಡುವಾಗ ಮಣ್ಣಿನ ಪಾತ್ರೆ ಯೂಸ್ ಮಾಡೋದು ಜಾಸ್ತಿ. ಕರಿಬೇವು ಹಾಕ್ತೇನೆ, ಎರಡು ಈರುಳ್ಳಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತೇನೆ. ಕಟ್ ಮಾಡಿ ಕೂಡ ಹಾಕ್ಬೋದು ಶುಂಠಿ ಮತ್ತು ಬೆಳ್ಳುಳ್ಳಿ, ನಾನು ಪೇಸ್ಟೇ ಹಾಕ್ತಾ ಇದ್ದೇನೆ. ಅರಶಿನ ಸ್ವಲ್ಪ ರುಬ್ಲಿಕ್ಕೆ ಹಾಕಿದ್ದೇನೆ, ಸ್ವಲ್ಪ ಈಗ ಬೇಯುವಾಗ ಹಾಕ್ತೇನೆ. ಈಗ ಕ್ಲೀನ್ ಮಾಡಿರುವಂಥ ಚಿಕನ್ ಒಂದೂವರೆ ಕೆ ಜಿ ಉಂಟು ಚಿಕನ್. ಈಗ ಒಂದು ಪ್ಯಾಕೆಟ್ ಚಿಕನ್ ಪುಳಿ ಮುಂಚಿ ಮಸಾಲ ಹಾಕ್ತಾ ಇದ್ದೇನೆ. ಉಪ್ಪು ಕೂಡ ಹಾಕಿದ್ದೇನೆ. ಇದು ಸ್ವಲ್ಪ ಹೊತ್ತು ಬೇಯಲಿ. ಚಿಕನ್ ಬೆಂದಿದೆ, ಈಗ ರುಬ್ಬಿರುವ ಮಸಾಲೆ ಹಾಕ್ತೇನೆ. ಮಸಾಲೆ ಜೊತೆ ಇನ್ನೂ ಒಂದು ಐದು ನಿಮಿಷ ಬೇಯಬೇಕದು. ನಾನು ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕ್ತೇನೆ. ಇದನ್ನು ಸ್ವಲ್ಪ ಹೊತ್ತು ಬೇಯಲಿ. ಚಿಕನ್ ಪುಳಿ ಮುಂಚಿ ರೆಡಿ ಆಯಿತು, ಟೇಸ್ಟಿಯಾಗಿ ಬಂದಿದೆ. ಇವತ್ತು ಆಟಿ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಮಗೆ ಮನೆಯಲ್ಲಿ ಮಾಡಿರುವ ಅನ್ನ ಮತ್ತು ಏನು ಪದಾರ್ಥ ಮಾಡಿರ್ತೇವೆ, ಮೀನು ಸಾರು ಅಥವಾ ಚಿಕನ್ ಸಾರು, ಇದನ್ನು ನಾವು ಎಡೆ ಇಡ್ತೇವೆ. ಈಗ ಎಡೆ ಇಡಲಿಕ್ಕೆ ಎಲೆ ತಂದಿದ್ದಾರೆ. ಇದು ಒಂದು ಎಲೆ ಹೊರಗಡೆ ಇಡ್ತೇವೆ, ಒಂದು ಎಲೆ ಒಳಗಡೆ ಇಡುವುದು. ಇದು ಸತ್ತವರಿಗೆ ಎಡೆ ಇಡುವುದು ಅಂತ ಹೇಳಿ ನಮ್ಮದೊಂದು ಕ್ರಮ ಇಲ್ಲಿ. ಹಾಗೆ ನಾವು ಕೂಡ ಈಗ ಎಡೆ ಇಡ್ತಾ ಇದ್ದೇವೆ.
ಇದನ್ನೀಗ ಒಂದು ಒಳಗಡೆ ಇಡ್ತೇವೆ, ಒಂದು ಹೊರಗಡೆ ಇಡ್ತೇವೆ. ನಾವು ಎಲೆಯಲ್ಲಿ ಊಟ ಮಾಡುದು. ಅದು ಎಲೆ, ಇದು ಎಡೆ ಇಡ್ಲಿಕ್ಕೆ ಎಲೆ ತಂದ್ರಲ್ಲ, ಬಾಳೆ ಎಲೆ, ಅದಕ್ಕೆ ವರ್ಷ ಅದನ್ನು ನೋಡಿದಲ್ಲ, ಅವರಿಗೆ ಸಹ ಎಲೆಯಲ್ಲಿ ಊಟ ಮಾಡ್ಬೇಕಂತೆ. ಅದಕ್ಕೆ ಅದಕ್ಕೆ ವರ್ಷ ಕೂಡ ಎಲೆ ಬೇಕು ಅಂತ ಹೇಳಿದ, ಅದಕ್ಕೆ ಎಲೆ ತಂದದ್ದು ಊಟ ಮಾಡ್ಲಿಕ್ಕೆ. ಇವತ್ತು ಎಲೆಯಲ್ಲಿ ಊಟ.
ವರ್ಷ ಎಲೆಯಲ್ಲಿ ಊಟ ಮಾಡುವಂತ ಹೇಳಿ ಎಲ್ಲರೂ ನೆಲದಲ್ಲಿ ಕುತ್ಕೊಂಡು ಊಟ ಮಾಡುವ ಹಾಗೆ ಆಗಿದೆ. ಯಾವಾಗಲೊಮ್ಮೆ ಈ ರೀತಿ ಊಟ ಎಲ್ಲ ಒಟ್ಟಿಗೆ ಕುತ್ಕೊಂಡು ಮಾಡಬೇಕು, ಖುಷಿ ಆಗ್ತದೆ ಮನೆಯವರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದರೆ.
ವರ್ಷು, ಎಲ್ಲಿಗೆ ಹೊರಟದ್ದು? ದೇವಸ್ಥಾನಕ್ಕೆ. ನೀನು ಮತ್ತೆ ಅಪ್ಪ ಹೋಗಿ ಬರುದಾ? ಮಳೆ ಬರ್ಬೋದು, ಬೇಗ ಬನ್ನಿ. ಕೈ ತೆಗಿ.
ಮಳೆ ಬರ್ತಾ ಇದೆ.
ಹನಿ ಹನಿಯಾ? ಬೇಗ ಬನ್ನಿ ಹೋಗಿ. ಕರೆಂಟ್ ಕೂಡ ಹೋಯ್ತಲ್ಲ.
ಮಧ್ಯಾಹ್ನ ಊಟ ಮಾಡಿ ನಾವು ಮಲಗಿದ್ವಿ. ಈಗ ಸಂಜೆ ಆಗಿದೆ. ಈಗ ವರ್ಷ ಮತ್ತು ಅವರಪ್ಪ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರುವಂತ ಹೇಳಿ ಹೊರಟಿದ್ದಾರೆ.
ಬಾಯ್.
ಜಾಜಿ ಹೂ ಇವತ್ತಿಷ್ಟು ಸಿಕ್ಕಿತ್ತು, ಇದನ್ನು ಕಟ್ಟಿ ಮಾಲೆ ಮಾಡಿ ಇಟ್ಟಿದ್ದೆ. ಈಗ ದೇವಸ್ಥಾನದಿಂದ ಬಂದವರು ದೇವರಿಗೆ ಹಾಕ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಹಳೆಯ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.